ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದೊಂದು ಜಾಗೃತಿ ಮೂಡಿಸುವಂತಹ, ಅವೇರ್ನೆಸ್ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಗಮನಿಸಲೇಬೇಕಾಗಿರುವಂತಹ ಸ್ಟೋರಿ ಅಥವಾ ಘಟನೆ ಇದು. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಹಿಂದೆ ಬೀಳ್ತಾರೆ ಒಂದಷ್ಟು ಯುವಕರು. ಪ್ರೀತಿ ಪ್ರೇಮ ಅಂತ ಅವರು ತಲೆ ಕೆಡಿಸುವಂತ ಪ್ರಯತ್ನ ಪಡ್ತಾರೆ, ಅಥವಾ ಪ್ರೀತಿ ಪ್ರೇಮ ಅಂತ ಅವರ ಹಿಂದೆ ಬಿದ್ದು ಅವರು ಪ್ರೀತಿಯನ್ನು ನಿರಾಕರಿಸಿದ ಸಂದರ್ಭದಲ್ಲಿ ಯಾವ ಹಂತಕ್ಕೆ ಹೋಗೋದಿಕ್ಕೂ ಕೂಡ ಅವ್ರು ಹಿಂದೆ ಮುಂದೆ ನೋಡೋದಿಲ್ಲ. ಆಸಿಡ್ ಎರಚೋದು, ಅವ್ರಿಗೆ ಚಾಕುವಿನಿಂದ ಇರಿಯೋದು ಅಥವಾ ಅವರ ಪ್ರಾಣ ತೆಗೆಯೋದು, ಇಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಯುವಕರು ಯಾವುದರಿಂದ ಪ್ರಚೋದನೆಗೆ ಒಳಗಾಗ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಇತ್ತೀಚೆಗೆ ಒಂದಷ್ಟು ವೆಬ್ ಸೀರೀಸ್ಗಳು ಅಂಥದ್ದೇ ಕಂಟೆಂಟನ್ನು ಹೊಂದು ಬರ್ತಿದ್ದಾವೆ, ಒಂದಷ್ಟು ಸಿನಿಮಾಗಳು ಕೂಡ ಅಂಥದ್ದೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಂಟೆಂಟ್ಗಳು ಕೂಡ ಅದೇ ರೀತಿಯಾಗಿ ಕ್ರಿಯೇಟ್ ಮಾಡಲಾಗ್ತಿದೆ. ಅದರಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ದಾರೋ, ಅದರಿಂದ ಪ್ರಚೋದನೆಗೆ ಒಳಗಾಗ್ತಿದ್ದಾರೋ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಪಾಗಲ್ ಪ್ರೇಮಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ, ಯಾರ ಬದುಕನ್ನ ಬೇಕಾದರೂ ಇವರು ಸರ್ವನಾಶ ಮಾಡ್ತಾರೆ. ನಿನ್ನೆ ತಾನೇ ಕರಾವಳಿ ಭಾಗದಲ್ಲಿ ಒಂದು ಘಟನೆಯನ್ನು ಗಮನಿಸಿದ್ವಿ. ತೀವ್ರವಾದಂಥ ಖಂಡನೆ ವ್ಯಕ್ತವಾದಂಥ ಘಟನೆ ಅದು. ಮಂಗಳೂರಿನ ಕಡಬ ಭಾಗದಲ್ಲಿ PUC ವಿದ್ಯಾರ್ಥಿನಿ ಪ್ರೀತಿಯನ್ನು ನಿರಾಕರಿಸಿದ್ಲು ಎನ್ನುವ ಕಾರಣಕ್ಕಾಗಿ MBA ಓದ್ತಾ ಇದ್ದಂಥ ಓರ್ವ ಯುವಕ ಸೀದಾ ಆಕೆ ಓದ್ತಾ ಇದ್ದಂಥ ಕಾಲೇಜಿಗೆ ನುಗ್ಗಿ ಆಕೆ ಧ್ವಜಸ್ತಂಭದ ಕಟ್ಟೆ ಮೇಲೆ ಕುಳಿತುಕೊಂಡ ಸಂದರ್ಭದಲ್ಲಿ ಆಕೆ ಮುಖಕ್ಕೆ ಆಸಿಡ್ ಅನ್ನು ಎರಚು ಬಿಟ್ಟಿದ್ದ. ಆಕೆಗೆ ಮಾತ್ರ ಅಲ್ಲದೆ ಆಕೆಯ ಅಕ್ಕಪಕ್ಕ ಇದ್ದಂಥ ಇಬ್ಬರು ವಿದ್ಯಾರ್ಥಿನಿಯರಿಗೂ ಕೂಡ ಆಸಿಡ್ ಬಿದ್ದಿತ್ತು. ಆ ವಿದ್ಯಾರ್ಥಿನಿಯ ಮುಖವಂತೂ ಸಂಪೂರ್ಣವಾಗಿ ಸುಟ್ಟು ಹೋಗ್ಬಿಟ್ಟಿದೆ. ಆಕೆಯ ಬೆನ್ನಿಗೂ ಕೂಡ ಗಾಯ ಆಗಿದೆ. ಸದ್ಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆಕೆಯ ಬದುಕನ್ನೇ ಹಾಳು ಮಾಡುವಂತ ಕೆಲಸವನ್ನ ಆ ಯುವಕ ಮಾಡಿಬಿಟ್ಟಿದ್ದಾನೆ. ಸದ್ಯ ತೀವ್ರವಾದಂಥ ಖಂಡನೆ ವ್ಯಕ್ತವಾಗ್ತಿದೆ. ಅದರ ಬಹಳ ಬೇಸರದ ಸಂಗತಿ ಅಂದ್ರೆ, ಈ ಕರಾವಳಿ ಭಾಗದಲ್ಲಿ ಈ ಹಿಂದೂ ಮುಸ್ಲಿಂ ವಿಚಾರ ಬಂದಾಗ ಧ್ವನಿ ಎತ್ತುವಂತಹ ಶಾಸಕರು, ಜನಪ್ರತಿನಿಧಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಲೇ ಇಲ್ಲ, ಗಪ್ಚುಪ್ ಎನ್ನುವ ರೀತಿಯಲ್ಲಿದ್ದಾರೆ. ಇದು ಸ್ವಲ್ಪ ಬೇಸರದ ಸಂಗತಿ. ಇದೀಗ ಮತ್ತೊಂದು ಅಂಥದ್ದೇ ಇನ್ಸಿಡೆಂಟ್ ಈ Hassan ದ arasikere ಭಾಗದಲ್ಲಿ ನಡೆದುಬಿಟ್ಟಿದೆ. ಇದಂತೂ ಇನ್ನೂ ಘೋರವಾದಂಥ ಘಟನೆ. ಅಲ್ಲಿ ಆಸಿಡ್ ಅನ್ನ ಎರಚಿದ್ರೆ ಇಲ್ಲಿ ಆ ಹೆಣ್ಣು ಮಗಳ ಪ್ರಾಣವನ್ನೇ ತೆಗೆಯಲಾಗಿದೆ. SSLC ಓದ್ತಾ ಇದ್ದಂಥ ವಿದ್ಯಾರ್ಥಿನಿ, ಎಷ್ಟು ವಯಸ್ಸಿರುತ್ತೆ? 15ರಿಂದ 16 ವಯಸ್ಸಿನ ಆಸುಪಾಸು. ಆ ಹುಡುಗಿ ಹಿಂದೆ ಒಬ್ಬ ಯುವಕ ಬಿದ್ದುಬಿಟ್ಟಿದ್ದಾನೆ. ಪದವಿ ಓದ್ತಾ ಇದ್ದಂಥ ಯುವಕ. ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಆಕೆ ಅದಕ್ಕೆ ಒಪ್ಕೊಂಡಿಲ್ಲ ಎನ್ನುವ ಕಾರಣಕ್ಕಾಗಿ ಆಕೆಯನ್ನ ಹಿಂಬಾಲಿಸಿ ಕತ್ತು ಸೀಳಿ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದುಬಿಟ್ಟಿದ್ದಾನೆ. ಕೊನೆಗೆ ಭಯ ಆಗ್ಬಿಟ್ಟಿದೆ, ನನ್ನನ್ನು ಅರೆಸ್ಟ್ ಮಾಡ್ತಾರಂತ. ಕೊನೆಗೆ ಆತನೂ ಕೂಡ ಹೋಗಿ ಈ ರೈಲಿಗೆ ತಲೆ ಕೊಟ್ಟು ತನ್ನ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾನೆ. ಅತ್ಯಂತ ಘೋರವಾದಂಥ ದುರಂತ. ಬಂಧುಗಳೇ, ಇಂತಹ ಸುದ್ದಿಯನ್ನ ನಿಮಗೆ ತಲುಪಿಸುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಇದರಿಂದ ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಇಂತಹ ಸುದ್ದಿಯನ್ನ ತಿಳ್ಕೊಂಡು ಇಂಥದ್ದೆಲ್ಲವೂ ಕೂಡ ನಮ್ಮ ಸಮಾಜದಲ್ಲಿ ನಡೀತಿದೆ ಅನ್ನೋದು ನಮ್ಮ ಅರಿವಿಗೆ ಬರಬೇಕಾಗತ್ತೆ. ಆಗ ಮಾತ್ರ ನಾವು ಜಾಗೃತರಾಗೋದಿಕ್ಕೆ ಸಾಧ್ಯ. ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಕೇಳಿ.
ಬಂಧುಗಳೇ, ಆ ಯುವತಿ ಭೂಮಿಕಾ ಅಂತ. ಈ Hassan ಜಿಲ್ಲೆಯ arasikere ಯ ಬೆಳಗುಂಬ ಗ್ರಾಮದ ಯುವತಿ. ಆ ಬೆಳಗುಂಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಕೆ ಓದ್ತಾ ಇರ್ತಾಳೆ. SSLC ವಿದ್ಯಾರ್ಥಿನಿ, 15ರಿಂದ 16 ವಯಸ್ಸಿನ ಆಸುಪಾಸು. ಆತನ ಹೆಸರು ಶರತ್ ಅಂತ, arasikere ಯ ಜಾಡಘಟ್ಟದ ನಿವಾಸಿ. arasikere ನಗರದ ಪದವಿ ಕಾಲೇಜೊಂದರಲ್ಲಿ ಪದವಿಯನ್ನ ಓದ್ತಾ ಇದ್ದ. ಈ ಶರತ್ ಮತ್ತು ಭೂಮಿಕಾ ಸಂಬಂಧಿಕರು, ಪರಸ್ಪರ ಕುಟುಂಬಕ್ಕೆ ಪರಿಚಯ ಇತ್ತು, ಪರಸ್ಪರ ಇವರಿಬ್ಬರಿಗೂ ಕೂಡ ಪರಿಚಯ ಇತ್ತು. ಶರತ್ ಮತ್ತೆ ಭೂಮಿಕಾಗೆ ಪರಿಚಯ ಇದ್ದಂಥ ಕಾರಣಕ್ಕಾಗಿ ಭೂಮಿಕಾ ಶರತ್ನನ್ನ ಫ್ರೆಂಡ್ ಅಂತ ಅಂದ್ಕೊಂಡಿದ್ಲು. ಆದರೆ ಶರತ್ ಮಾತ್ರ ಭೂಮಿಕಾಳನ್ನ ಪ್ರೀತಿಸೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅದು ಕೇವಲ ಪ್ರೀತಿಯಲ್ಲ, ಪ್ರೀತಿಯಲ್ಲಿ ಹುಚ್ಚನಾಗಿ ಹೋಗಿರ್ತಾನೆ, ವಿಪರೀತವಾಗಿ ಆಕೆಯನ್ನ ಹಚ್ಕೊಂಡಿರ್ತಾನೆ. ಪದೇ ಪದೇ ಭೂಮಿಕಾಳನ್ನ ಕೇಳ್ತಾ ಇದ್ದಂತೆ, ನನ್ನನ್ನು ಪ್ರೀತಿ ಮಾಡು ಅಂತ. ಆದ್ರೆ ಭೂಮಿಕಾ ಹೇಳಿದ್ದಾಳೆ, ಇಲ್ಲ, ನಾನು ಪ್ರೀತಿ ಗೀತಿ ಅಂತ ತಲೆ ಕೆಡಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ನಾನು SLC ಓದ್ತಾ ಇದ್ದೇನೆ, ನಮ್ಮ ಬಡತನದ ಹಿನ್ನೆಲೆ ಕುಟುಂಬ, ಬಹಳ ಕಷ್ಟಪಟ್ಟು ನನ್ನ ಸ್ಕೂಲಿಗೆ ಅಪ್ಪ ಅಮ್ಮ ಕಳಿಸ್ತಾ ಇದ್ದಾರೆ, ಮುಂದೆ ಕಾಲೇಜ್ಗೆ ಹೋಗಬೇಕು, ಏನೇನೋ ಆಗಬೇಕು ಅಂತ ಆಸೆ ಇದೆ, ಈ ವಯಸ್ಸಿನಲ್ಲಿ ನನ್ನ ಪ್ರೀತಿ ಪ್ರೇಮ ಅದ್ಯಾವುದು ಕೂಡ ಬೇಡ ಅಂತ ಶರತ್ಗೆ ಬುದ್ಧಿವಾದ ಹೇಳಿದ್ದಾಳೆ. ಈ ಶರತ್ ಪದವಿ ಓದ್ತಾ ಇದ್ದಂಥವನು ಭೂಮಿಕಾಗಿಂತ ದೊಡ್ಡವನು. ಆದರೆ ತನಗಿಂತ ಚಿಕ್ಕ ವಯಸ್ಸಿನ ಭೂಮಿಕಾ ಹೇಳಿದಂಥ ಆ ಬುದ್ಧಿ ಮಾತು ಈತನ ತಲೆಗೆ ಹೋಗಿಲ್ಲ. ಯಾಕಂದ್ರೆ ಆ ಪ್ರೀತಿ ಎನ್ನುವಂಥ ನಶೆಯಲ್ಲಿ ಈತ ತೇಲೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದ. ಹೀಗಾಗಿ ನೀನು ನನ್ನ ಪ್ರೀತಿಸಲೇಬೇಕು ಅಂತ ಹಠ ಮಾಡ್ತಾ ಇದ್ದ. ಆದ್ರೆ ಭೂಮಿಕಾ ಮಾತ್ರ ಅದ್ಯಾವುದಕ್ಕೂ ಒಪ್ಕೊಂಡಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಆತ ಏನು ಮಾಡ್ತಾನೆ, ನಿನ್ನೆ ಈ ಭೂಮಿಕಾ ಸ್ಕೂಲನ್ನ ಮುಗಿಸಿ ಸೈಕಲ್ನಲ್ಲಿ ತನ್ನ ಮನೆ ಕಡೆಗೆ ಹೋಗುವಂಥ ಸಂದರ್ಭದಲ್ಲಿ ಒಂದು ತೋಟದ ಮಾರ್ಗದಲ್ಲಿ ಆಕೆ ಹಾದು ಹೋಗಬೇಕಿತ್ತು. ಈ ತೋಟದ ಮಾರ್ಗದಲ್ಲಿ ಹಾದು ಹೋಗುವ ಸಂದರ್ಭದಲ್ಲಿ ಮೊದಲೇ ಹೊಂಚು ಹಾಕಿ ಈ ಶರತ್ತು ಕುತ್ಕೊಂಡಿರ್ತಾನೆ. ಈ ಭೂಮಿಕಾ ಬರ್ತಾ ಇದ್ದ ಹಾಗೆ ಆಕೆಯ ಸೈಕಲನ್ನು ಅಡ್ಡ ಹಾಕಿದ್ದಾನೆ. ಭೂಮಿಕಾ ಭಯ ಪಟ್ಕೊಂಡಿಲ್ಲ ಆರಂಭದಲ್ಲಿ. ಆಕೆಗೆ ಮೊದಲೇ ಆತನ ಮೇಲೆ ಏನಾದರೂ ಅನುಮಾನ ಇದ್ದಿದ್ರೆ ಆಕೆಯಲ್ಲಿ ಓಡ್ ಹೋಗಿ ತಪ್ಪಿಸ್ಕೊಳ್ತಾ ಇದ್ಲೇನೋ. ಆದರೆ ಸಂಬಂಧಿಕ ಆಗಿರುವಂಥ ಕಾರಣಕ್ಕಾಗಿ, ಪರಿಚಯ ಇದ್ದಂಥ ಕಾರಣಕ್ಕಾಗಿ ಶರತ್ ಬಗ್ಗೆ ಆಕೆ ಭಯ ಪಡ್ಕೊಂಡಿಲ್ಲ. ಆದರೆ ಶರತ್ ಮೊದಲೇ ಚಾಕುವನ್ನ ಕೈಯಲ್ಲಿ ಹಿಟ್ಕೊಂಡು ಬಂದಿದ್ದ. ಈ ಭೂಮಿಕಾಳಿಗೆ ಕೊನೆಯದಾಗಿ ಆತ ವಾರ್ನ್ ಮಾಡಿದ್ದಾನೆ, ನನ್ನನ್ನು ನೀನು ಪ್ರೀತಿಸಬೇಕು, ಇಲ್ಲ ಅಂತಂದ್ರೆ ನಿನ್ನ ಪ್ರಾಣ ತೆಗೆದು ಬಿಡ್ತೇನೆ ಅಂತ ಹೇಳಿ. ಆಗಲೂ ಕೂಡ ಭೂಮಿಕಾ ಒಪ್ಕೊಂಡಿಲ್ಲ. ಅಥವಾ ಭೂಮಿಕಾ ಈ ಥರ ನನ್ನ ಪ್ರಾಣ ತೆಗೆಯುವಂಥ ಸ್ಥಿತಿಗೆ ಹೋಗ್ತಾನೆ ಅಂತ ಆಕೆ ಯೋಚನೆಯೂ ಕೂಡ ಮಾಡಿಲ್ಲ. ಆಕೆ ಪ್ರೀತಿಯನ್ನು ನಿರಾಕರಿಸ್ತಾ ಇದ್ದ ಹಾಗೆ ಹುಚ್ಚನಾಗಿದ್ದಂಥ ಆ ಶರತ್ತು ಭೂಮಿಕಾಳ ಕತ್ತನ್ನು ಸೀಳು ಬಿಟ್ಟಿದ್ದಾನೆ. ಒಂದು ವೇಳೆ ಆ ಫೋಟೋವನ್ನು ನಿಮಗೆ ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಮವಸ್ತ್ರದಲ್ಲೇ ರಕ್ತದ ಮಡುವಿನಲ್ಲಿ ಬಿದ್ದಂಥ ಆಕೆಯ ಸ್ಥಿತಿಯನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಕ್ಷಣ ಕರುಳು ಚುರುಕ್ಕಂದು ಬಿಡುತ್ತೆ. ಎಂತೆಂತಹ ಹುಚ್ಚರಿಂದಾಗಿ ಈ ಹೆಣ್ಮಕ್ಳು ಪ್ರಾಣವನ್ನ ಕಳ್ಕೊಳ್ತಿದ್ದಾರೆ ಅಥವಾ ಹೆಣ್ಮಕ್ಳ ಬದುಕು ಸರ್ವನಾಶ ಆಗ್ತಿದೆ ಅಂತ. ಆಕೆ ಪ್ರಾಣ ಕಳ್ಕೊಂಡಿದ್ದಾಳೆ. ಅಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಊರ್ನವರೆಲ್ಲರೂ ಕೂಡ ಸೇರ್ಬಿಟ್ಟಿದ್ದಾರೆ. ಅಲ್ಲಿ ಸಾಕಷ್ಟು ಜನರು ಕೂಡ ಜಮಾಯಿಸಿದ್ದಾರೆ. ಈತನಿಗೆ ಭಯ ಶುರುವಾಗ್ಬಿಟ್ಟಿದೆ. ಸೀದಾ ಆತ ಅಲ್ಲಿಂದ ಓಡ್ ಹೋಗಿದ್ದಾನೆ. ಈ arasikere ತಾಲೂಕಿನ ಬಂಡಿಹಳ್ಳಿ ಬಳಿ ಈ ರೈಲಿಗೆ ತಲೆ ಕೊಟ್ಟು ತನ್ನ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾನೆ. ಆತನ ಬದುಕನ್ನು ಕೂಡ ಆತ ಅಂತ್ಯವಾಗಿಸಿಕೊಂಡಿದ್ದಾನೆ. ಒಟ್ಟಾರೆಯಾಗಿ ಪ್ರೀತಿ ಪ್ರೇಮ ಎನ್ನುವಂಥ ವಿಚಾರಕ್ಕೆ ಇಬ್ಬರ ಬದುಕು ಕೂಡ ಇಲ್ಲಿ ಸರ್ವನಾಶ ಆಗೋಗಿದೆ. ಆಕೆಯ ಪ್ರಾಣವನ್ನ ತೆಗೆದ, ಈತ ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡು ಬಿಟ್ಟ. ಏನ್ ಹೇಳ್ಬೇಕು ಹೇಳಿ ಇಂತಹ ಅರೆ ಹುಚ್ಚರಿಗೆ, ಇಂತಹ ಪಾಗಲ್ ಪ್ರೇಮಿಗಳಿಗೆ? SSLC ಓದುವಂತಹ ವಿದ್ಯಾರ್ಥಿನಿಯನ್ನ ಪ್ರೀತಿ ಪ್ರೇಮ ಅಂತ ಹಿಂದೆ ಬಿದ್ದು ಆಕೆಯನ್ನ ಪೀಡಿಸೋದಕ್ಕೆ ಶುರು ಮಾಡ್ಕೊಂಡ್ರೆ ಆಕೆಯಿಂದ ಇನ್ನು ಯಾವ ಉತ್ತರ ಬರೋದಕ್ಕೆ ಸಾಧ್ಯ?
ಅದು ಪ್ರೀತಿ ಪ್ರೇಮ ಅಂತ ಓಡಾಡುವಂಥ ವಯಸ್ಸ ಅದು. ಆಕೆಯು ಕೂಡ ನೂರಾರು ಕನಸನ್ನ ಕಟ್ಕೊಂಡಂಥವಳು, ತನ್ನ ಬದುಕು ಹಾಗಿರಬೇಕು ಹೀಗಿರಬೇಕು, ನನ್ನ ಫ್ಯೂಚರ್ನಲ್ಲಿ ಅದಾಗಬೇಕು ಇದಾಗಬೇಕು ಅಂತ. ಈತನಿಗೂ ಕೂಡ ಒಂದು ಅದ್ಭುತವಾದಂಥ ಬದುಕಿತ್ತು. ಪಾಪ ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸ್ತಾ ಇದ್ರು, ಪದವಿಯವರೆಗೆ ಬಂದಿದ್ದ. ಆದರೆ ಹೀಗಿರುವಾಗ ಪ್ರೀತಿ ಪ್ರೇಮ ಅಂತ ಆಕೆ ಹಿಂದೆ ಬಿದ್ದು ಆಕೆಯ ಬದುಕನ್ನು ಹಾಳು ಮಾಡ್ದ, ಆಕೆ ಪ್ರಾಣವನ್ನೇ ತೆಗೆದ, ಇನ್ನೊಂದು ಕಡೆಯಿಂದ ತನ್ನ ಪ್ರಾಣವನ್ನು ಕಳ್ಕೊಂಡು ಬಿಟ್ಟ. ಹೀಗೆರಡೂ ಕುಟುಂಬಸ್ಥರ ಪರಿಸ್ಥಿತಿಯನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಭೂಮಿಕಾಳ ದೇಹದ ಮುಂದೆ ಭೂಮಿಕಾ ತಂದೆ ಅಳ್ತಾ ಇರುವಂಥ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅದನ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಗಳನ್ನ ಕಳ್ಕೊಂಡಂತ ತಂದೆಯ ದುಃಖ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಇತ್ತ ಷರತ್ತು ಕುಟುಂಬಸ್ಥರ ಪರಿಸ್ಥಿತಿಯೂ ಕೂಡ ಭಿನ್ನವಾಗಿಲ್ಲ. ಅವರಿಗೆ ಎರಡೆರಡು ರೀತಿಯಾದಂಥ ನೋವು. ಒಂದು ಕಡೆಯಿಂದ ಅವರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನ್ನ ಮಗನಿಂದಾಗಿ, ನಮ್ಮ ಮಗನಿಂದಾಗಿ ಇನ್ನೊಬ್ಬಳ ಬದುಕು ಹಾಳಾಗೋಯ್ತಲ್ಲ ಅಥವಾ ಇನ್ನೊಬ್ಬಳ ಪ್ರಾಣವೇ ಹೊರಟೋಗ್ಬಿಡ್ತಲ್ಲ ಅಂತ. ಅವರು ಇದೀಗ ಊರ್ನವ್ರ ಮುಂದೆ ತಲೆ ಎತ್ತಿ ನಡೆಯಲಾರದಂಥ ಪರಿಸ್ಥಿತಿಗೆ ತಲುಪಿಟ್ಟಿದ್ದಾರೆ. ಮತ್ತೊಂದು ಕಡೆಯಿಂದ ಎದೆ ಎತ್ತರಕ್ಕೆ ಬೆಳೆದಂಥ ಮಗ ಹೀಗೆ ಮಾಡ್ಕೊಂಡು ಬಿಟ್ನಲ್ಲ ಎನ್ನುವಂಥ ಸಂಕಟ, ನೋವು, ಅದನ್ನು ನಾವ್ಯಾರೂ ಕೂಡ ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದು arasikere ಭಾಗದಲ್ಲಿ ನಡೆದಿರುವಂಥ ದುರಂತ. ಆ ಭಾಗದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾದಂಥ ದುರಂತ ಕೂಡ ಹೌದು. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳಿದ್ದು, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆದಷ್ಟು ಎಚ್ಚರವಾಗಿರಿ, ಆದಷ್ಟು ಜಾಗೃತರಾಗಿರಿ. ಯಾರು ಅವ್ರು ಹಿಂದೆ ಬೀಳ್ತಿದ್ದಾರೆ, ಯಾರು ಪೀಡಿಸ್ತಿದ್ದಾರೆ, ಯಾರು ಕಾಟ ಕೊಡ್ತಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಗಮನ ಕೊಡಿ. ಇಲ್ಲ ಅಂತಾದ್ರೆ ಇಂಥ ಪಾಗಲ ಪ್ರೇಮಿಗಳು ಯಾವ ಹಂತಕ್ಕೆ ಬೇಕಾದರೂ ಹೋಗೋದಿಕ್ಕೆ ಸಿದ್ಧರಿರ್ತಾರೆ. ಈ ಅಪ್ಪ ಅಮ್ಮನಂತೂ ಕೊನೆಯವರೆಗೂ ಕೂಡ ಆ ನೋವನ್ನ ಉಣ್ಣುವಂಥ ಪರಿಸ್ಥಿತಿ. ಮತ್ತೊಂದು ಕಡೆಯಿಂದ ಇಬ್ಬರೂ ಕೂಡ ಇದೀಗ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.